ಅವ ಒಂದ್ಸಲಿ ಎರಡು ಸಲ ಹೇಳ್ತೀನಿ ಕೇಳು ನೀನು. ಅಲ್ಲ, ಪದೇ ಪದೇ ಅದೇ ಕಂಗಾಡ್ತಾ ಇದ್ದಿ. ಏನೋ ನಾವೇನೋ ಏನು ತಪ್ಪು ಮಾಡಿದವು? ತಪ್ಪು ಮಾಡಿರೋರ್ನೆಲ್ಲ ಕರ್ಕೊಂಡು ಮನೆಗೆ ಸೇರ್ಸ್ಕೊತಿದ್ದಿ. ನಾವೇನು ತಪ್ಪು ಮಾಡಿಲ್ಲ ಕತೆ, ಮರ್ಯಾದಿಂದ ಹೋಗಿ ಇಷ್ಟಪಟ್ಟೆ ನಾವು ದೇವಸ್ಥಾನದಲ್ಲಿ ತಾಲಿ ಕಟ್ಕೊ ಬಂದೀವಿ. ಇದಕ್ಕೆ ನೀನು ಒಪ್ತಾ ಇರ್ಬೋದು, ಅತ್ತೆಯವ್ರು ಒಪ್ಪವ್ರೆ, ಮೀನಾ ಒವ್ವ ಒಪ್ಪವ್ರೆ. ಹಾಂ, ಸಾಕ್ಸ್ ದೇವ್ರ ಸಾಕ್ಷಿಯಾಗೆ ನಾವು ಮದುವೆಗೆ ಬಂದಿರೋದು. ಸುಮ್ಮನೆ ನಿನಗೆ ಆಟ ಮಾಡಕ್ಕೆ ಹೋಗ್ಬೇಡ, ಏನೋ ಒಪ್ಕೊಂಡು ಇರೋದ್ ಕಲಿ ನೀನು.
ಇಲ್ಲ ಕಲ, ಅದ್ ಹೆಂಗ್ ಬಂದಿಲ್ಲ ನೀನು?
ಅವ ಏನು ಮರ್ತೋಗಿದ್ಯಾ? ನನ್ನ ಪಾಲನು ಕೊಟ್ಬಿಡು ನೀನು, ಜಾಸ್ತಿ ಮಾತಾಡ್ಬೇಡ ನೀನು.
ಅಯ್ಯೋ ಲೋಪರ್ ನನ್ ಮಗನೇ, ಅಲ್ಲ ಕಲ, ಏನ್ಲ ಮಾತಾಡ್ತಾ ಇದ್ದೀನಿ ನೀನು? ಹಾ? ಅಯ್ಯೋ ಅಯ್ಯೋ ಅಯ್ಯೋ, ಮನೆ ಹಾಳು ನನ್ ಮಗನೇ. ಅಲ್ಲ ಕಲ, ಅವ್ವ ನನ್ಗೇನು ಬೇಡ ಕಣವ, ನನ್ಗೆ ಆಸ್ತಿನೂ ಬೇಡ, ಬದುಕು ಬೇಡ, ಅಣ್ಣನೇ ಚೆನ್ನಾಗಿರ್ಲಿ, ಹಾ ಅಣ್ಣನ ಮಕ್ಳೇ ಮಡಿಕೊಳ್ಳಿ ಅಂತ ದೊಡ್ಡದಾಗಿ ಹೇಳ್ಬಿಟ್ಟವನು. ಈಗ ನೋಡ್ರೆ ಆಸ್ತಿ ಬೇಕು ಆಸ್ತಿ ಅಂತ ಕೂತಿದ್ಯಲ್ಲ, ಏ ಏನ್ಲ ನಿಂದು ಏನು ಅಂತವ?
ಏನೋ ಹಂಗಂದೆ, ನಿನ್ನ ಅಣ್ಣಯ್ಯ ಮನೆಯಿಂದ ಆಚೆಗೋಗು ಅಂದ್ರೆ ನಾನೇನು ಮಾಡನೆ? ನನ್ನ ಬದ್ದು ನಾನು ಕೊಟ್ಬಿಡು. ಹಾಗೇನೋ ಎಡ್ತಿ ಮಕ್ಕಳು ಅನ್ನೋದು ಇತ್ತಿಲ್ಲ, ಮರಿ ಅನ್ನೋದು ಇತ್ತಿತ್ತಿಲ್ಲ, ಅವರೇ ಇರ್ಲಿ ಅನ್ಕೊಂಡಿದ್ದೆ, ಮದುವೆ ಆಗೋದು ಬೇಡ ಅನ್ಕೊಂಡಿದ್ದೆ. ಏನೋ ಈಗ ಹಣೆ ಬರ್ದಲ್ಲಿ ಮದುವೆ ಆಗಂಗೆ ಬರ್ತಿತ್ತು, ಮದುವೆ ಆಗಿವ್ನಿ. ನನ್ನ ಪಾಲ್ ನಾನು ಕೊಟ್ಬಿಡು, ನೀವೇನೋ ಒಟ್ಟಿಗೆ ಸೇರ್ಸೋದು ಬೇಡ, ಏನು ಬೇಡ ಕತೆ. ನಾ ಏನು ನಿಮ್ಮನ್ನ ಬಿಟ್ಟು ಕೊಡಿ ಅಂತ ಇಲ್ಲ, ನನ್ನ ಪಾಲ್ ಇರೋದು ನಾನು ಕೊಡಿ, ನಾನು ನಾನು ಇಡ್ತಿರ್ತೀವಿ ಕತೆ. ಏನೋ ನಿಮ್ಮ ತಾವೇನೋ ಬಿಕ್ಸೆ ಬಿಡ್ಬೇಕಾಗಿಲ್ಲ.
ಅಯ್ಯೋ ಭಗವಂತ, ಅಲ್ಲ ಕಣವ, ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲಿ ಎಳೆದ್ಬಿಟ್ಲ. ನಿನ್ನ ಹೆತ್ತಿದ ಬೆಂಕಿ ಹಾಕ. ಹಾ ನನ್ನ ಪಾಲ್ ಕೊಡು ಅನ್ನೋ ಮಟ್ಟಿಗೆ ನೀನು ಬೆಳೆದ್ಬಿಟ್ಲಾ? ಹಾ ತಕಪ್ಪ ತಕಪ್ಪ, ನಿನ್ ಪಾಲ ನಿನ್ಗೆ ಏನ್ ಬೇಕೋ ಮಡಿಕೋ ಅಂತಂದ್ರೆ ಬೇಡ ಕಣವ, ಅಣ್ಣನೇ ಉಣ್ಲಿ, ನೀವೇ ಉಣ್ಣಿ, ನೀವೇ ನಮ್ಮವರು ಎಲ್ಲ ತಮ್ಮವರೆಲ್ಲ ನೀವೇ ಹಾ ಅನ್ಕೊಂಡಿದ್ದವನು ಈಗ ಆಸ್ತಿ ಪಾಲ್ ಕೇಳ್ತಾ ಕೂತವನೆ. ಆಸ್ತಿ ಪಾಲ ಮನೆ ಹಾಳು ನನ್ನ ಮಗ, ಮನೆ ಹಾಳು ಮಾಡ್ಬಿಡ್ತಿದ್ದಿ ಕಲ, ಮನೆ ಹಾಳು ಮಾಡಿ ಯಾಕೆ ಕೊಡ್ಸ್ಬಿಡ್ತಿದ್ದಿ ನೀನು? ದರ್ದ್ರು ನಾನು ಹಾಟ್ಕಳ್ಳೆ, ನಿನ್ ಹೆತ್ತಿಗೆ ಬೆಂಕಿ ಹಾಕ ಬರ್ಬಾರ್ದು ಬರ್ತದೆ ಕಲ. ಹಿಂಗ್ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಬೇಡ ನನ್ನ, ಹಿಂಗ್ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಬೇಡ ನೀನು, ಬರ್ಬಾರ್ದು ಬಂದ್ಬಿಡ್ತದೆ ನಿನ್ಗೆ. ಲೋಪರ್ ನಾನು ಹಾಟ್ಕಳ್ಳೆ, ಹೆಂಗಂತ ಕೂತಿದ್ದ ನೋಡು, ಹೆಂಗಂತವ. ಆಸ್ತಿ ಪಾಲ್ ಬೇಕಂತೆ, ಆಸ್ತಿ ಪಾಲು ಪಾಲು ಇಲ್ಲ ಏನೂ ಇಲ್ಲ, ನೀನ್ ಬೇಡ ಅಂದ್ಮೇಲೆ ನಾನು ನಿರ್ಧಾರ ಮಾಡೈತಿ ಎಲ್ಲನೂ ಶಿವಣ್ಣನ ಮಕ್ಳು ಕೊಡಕ್ಕೆ ಕತೆ ಓಲಲ್ಲ. ಅಲ್ಲ ಇದು ಯಾಕೆ ಹಿಂಗ ಆಡ್ತಿದ್ದದು ನಿಮ್ಮವ್ವ? ಅಲ್ಲ ನಿಮ್ಮ ಅಣ್ಣನ ಎತ್ಬಿಟ್ಟು ನಿಮ್ನೇನಾರು ಕಕ್ಬಿಟ್ಟಿದ ನಿಮ್ಮವ್ವ? ಏನಾರು ಹೋಗ್ಲಿ ನಿಮ್ಮ ಪಾಲ್ ನಿಮಗೆ ಕೊಡ್ಬೇಕು ತಾನೇ. ಬನ್ನಿ ಸಿಕ್ಕಿಲ್ಲ, ನಾವೆಲ್ಲರೂ ಗೈಕೊಂಡು ಜೀವನ ಮಾಡಕ್ಕಾಯ್ತದೆ, ಇನ್ನೇನು ಮಾಡೋದು? ನನಗೆ ಆಸ್ತಿ ಬದುಕಟ ಮುಖ್ಯ ಅಲ್ಲ, ನೀವು ಮುಖ್ಯ. ಬನ್ನಿ ಎಲ್ಲಾರು ಹೋಗಿ ಗೈಕೊಂಡು ತಿನ್ನದ.
ಮೀನಾರೇ ಸುಮ್ಮನಿರಿ, ನಿಮಗೆ ಗೊತ್ತಾಯ್ತಿಲ್ಲ ಕತೆ, ನಿಮಗೆ ಗೊತ್ತಾಯ್ತಿಲ್ಲ. ಇವರು ಬಿಟ್ರೆ ಅವರೇ ತಿಂದಿದ್ದು ತೇಗ್ಬಿಡ್ತಾರೆ ಅಷ್ಟೇಯ. ನಾನು ಇಲ್ಲಿ ಗಂಟ ನಾನು ಏನು ಮಾಡಿದನು? ಎಲ್ಲನೂ ಅಣ್ಣ ಅಣ್ಣ ಅಣ್ಣನ ಮಕ್ಕಳು ಅವ್ವ ಅನ್ಕಂಡೆ ಮಾಡ್ಸಾಕಾಗಾಯ್ತು. ಈಗ ಕೊನೆಗಳಿಗೆ ನನ್ಗೇನಾರು ಮಾಡ್ಕೊಬಿಡ್ದ ನಾನು? ಹಾಂ, ನನಗೂ ಬೇಡವಾ? ನನಗೂ ಒಂದು ಮನೆ ಮಠ ಇರ್ತಿ ಅಂತ ಏನು ಬೇಡವಾ? ಈಗಲೂ ನಾನು ದಡ್ಡಂಗೆ ಆಡೋಕ್ಕಾಯ್ತಿಲ್ಲ. ಈಗಲೂ ಅವರೇ ಉಣ್ಲಿ ಅವರೇ ತಿನ್ಲಿ ಅಂತಂದರೆ ಕೊನೆಗಾಲದಲ್ಲಿ ನನಗಂತ ಬೇಡವಾ? ಅಬ್ಬ ನೀವೆಲ್ಲ ಮಾಡ್ಕೊಂಡ್ರೆ ಸಾಕು. ನಿಂಗೇನಾದ್ರು ಬೇಕಾರೆ ಹೊಚ್ಪಾಲ್ ಅದಲ್ಲ ತಕೋ ಮಾಡ್ಕೋ ಉಣ್ಣು. ಅದು ಬಿಟ್ಬಿಟ್ಟು ನೀನು ನನಗೆ ಹಿಂಗೆ ವಿರೋಧ ಕಟ್ಕೊಳ್ಳವಳು ನೀನು. ಅಲ್ಲ, ನಾನು ಕಂಡು ಯಾಕೆ ಹಂಗಾಡಿ ನೀನು? ಯಾಕೆ ಅಡಿಯವ ಹಂಗೆ? ನಾ ಏನು ಇಲ್ಲಿ ಗಂಟ ನೀನು ಏನು ಕೇಳಿಲ್ಲ, ಅದು ಮಾಡು ಇದು ಮಾಡು ಅಂತವ. ಈಗ ನನ್ನ ಪಾಲ ಕೊಟ್ಬಿಡು ನೀನು. ಏನು ನೀನೇ ಸಂಪಾದನೆ ಮಾಡಿರೋದು ಬೇಡ, ನನ್ನ ತಾತಂದು ಅಜ್ಜ ಪಾಲು ಕೊಟ್ಬಿಡು ನನಗೆ. ಅಜ್ಜುದ ನನ್ನ ತಾತನ ಆಸ್ತಿ ಅದು, ನಮ್ಮ ಮೊಮ್ಮಕ್ಳಿಗೆ ಕತೆ ಸೇರೋದು. ಏನೋ ನಾನು ನೀ ಸಂಪಾದನೆ ಮಾಡಿರೋದ ಕೊಡುವಂತ ಅಂತ ಇಲ್ಲ ಕತೆ.
ಉಂಕಲ.
ಅಲ್ಲ, ಹ್ಞೂ ಮಕ್ಕಳು ಕಷ್ಟ ಸುಖ ಕಾಯ್ತವೆ ಮಾಡ್ತವೆ ಅನ್ಕೊಂಡು ಆ, ನಾವು ಸಾಕಿ ಸಲ್ವಿ ಎಲ್ಲ ಮಾಡೋದು. ಇದ್ದರ್ದ್ರು ನನ್ನ ಮಕ್ಕಳು ಹಿಂಗ ಆಡ್ತಾ ಕೂತ್ಕೊಳ್ಳೋದು ಅನ್ಬೇಕು ಕಲ. ಇನ್ನೂ ಸರಿಯಾಗಿ ನನಗೆ ಇನ್ನೂ ಆಗ್ಬೇಕು. ಯಾರೇ ಕೈ ಬಿಟ್ರುವೆ ನನ್ನ ಕಿರಿ ಮಗ ನಾ ಕೈ ಬಿಡಕ್ಕಿಲ್ಲ, ನನ್ನ ಕಷ್ಟ ಸುಖ ಕಾಯ್ತಾನೆ, ನನ್ನ ನೋಡ್ಕತಾನೆ ಅಂತ ನಾನಿದ್ದಿದ್ದು. ನೀನು ಸರಿಯಾಗಿ ಆಡ್ಬೇಕಲ್ಲ, ಚೆನ್ನಾಗೇ ಆಡ್ತಾ ಇದ್ದಿ ಕತ್ತಕ. ಏನಾರು ಆಗ್ಲಿ, ಭಾರಿ ಚೆನ್ನಾಗಿ ಆಡ್ತಾ ಇದ್ದಿ. ಇನ್ನೇನು ಮಾಡೋರು? ಮಾಟ ಮಂತ್ರಿಗಾರರೆಲ್ಲವ ಅಟ್ಟಿಗೆ ಬಂದು ಸೇರ್ಕೊಂಡ್ರೆ ಮನೆ ಹಾಳ್ರಲ್ಲವ. ಒಟ್ಟೊಟ್ಟಿಗೆ ಮನೇಲಿದ್ರೆ ಮನೆ ಹಾಳಾಗ್ದಾನೆ ಏನು ಉದ್ಧಾರ ಆದದ ಉದ್ಧಾರ ಆದದ ಅಂತ ಕೇಳ್ತಿರೋದು. ಅಂದೆ ಕಲ, ಸರಿಯಾಗಿ ಇಷ್ಟು ವರ್ಷ ಸಾಕಿ ಸಲ್ವಿದ್ಕೆ ಸರಿಯಾದ ಬಹುಮಾನ ಕೊಟ್ಟೆ ನೀನು. ಅಲ್ಲ ಕಲ, ನನ್ನೆಯ ನೀನು ಅಜ್ಪಾಲ್ ಕೊಡು, ನನ್ನ ಪಾಲ್ ಕೊಡು, ನನ್ನ ತಾತನ ಆಸ್ತಿ ಕೊಡು ಅಂತ ಕೇಳ್ತಾ ಇದೆಯಲ್ಲ ನೀನು, ಏನಿರಬೇಕು?
ಅವ ನಿನ್ನ ನಾಟಕ ಸಾಕು ಕತೆ, ನನ್ನ ಪಾಲ ಏನೋ ಕೊಡವ. ಏನ್ ನಾನೇನಲ್ಲಿ ಭಿಕ್ಷೆ ಬಿಡಕ್ ಬಂದಿಲ್ಲ ಕತೆ. ಏನೋ ಚೆನ್ನಾಗಿರೋದ ಒಟ್ಟಿಗೆ ಅಂತಂದ್ರೆ ಏನು ಜ- ಜಂಬ ನೋಡು ಜಂಬವ. ಮನೆಯಿಂದ ಆಚ್ಕೋಗ್ಬೇಕಂತೆ, ಸೇರ್ಸಕ್ಕಿಲ್ವಂತೆ. ಏ ಏನು ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಏನ್ ಅನ್ಕೊಂಡಿದ್ಯ ಅಂತವ?
ಮನೆ ಹಾಳಿ ಮನೆ ಹಾಳಿ ಅಂತ ಚೆನ್ನಾಗಿದ್ದ ಮಗನುವೆ ನನ್ನುವೆ ಒಂದ್ ಗಳಿಗೆಯ ಇಲ್ದಂಗೆ ಮಾಡಾಕ್ಬಿಟ್ಲು ದರ್ದ್ರ ಮುಂಡೆ. ಮನೆ ಹಾಳಿ, ಇಂಥ ಮನೆ ಹಾಳಿ ಸೇರ್ಕೊಂಡ್ರೆ ಮನೆ ಉದ್ಧಾರ ಆದದ? ಯಾಕೊಟ್ಟೋಯ್ತದೆ ಯಾಕೊಡ್ತಾ. ನೀನು ಹೋಗಿ ಹೋಗಿ ಅವಳ ಮಾತು ಕೇಳ್ಕೊಂಡು ಹಿಂಗೆ ಮಳ್ಳ ಕೂತಿದೆಯಲ್ಲ, ಮಂಗ ಮಂಗಾಟ ಆಡ್ಕೊಂಡು ಇರ್ಲಾ. ಚೊಂಬು ಕೊಟ್ಟು ಹೋಯ್ತಾಳೆ ಕತೆ, ಸುಮ್ಮನಿರು. ಹಾಂ ಹೇಳ್ತೀನಿ, ಅವಳ ಬಗ್ಗೆ ನಿಂಗೆ ಗೊತ್ತಿಲ್ಲ, ಸುಮ್ಮನಿರ್ಲಾ ಅಂತವ. ಹೋಗಿ ಹೋಗಿ ಮದುವೆ ಮಾಡ್ಕೊ ಬಂದಾನೆ. ಹೋಗಿ ಹೋಗಿ ಯಾರಿಗೆ ಹೇಳ್ಕೊಳ್ಳೋಣವ ನನ್ನ ಕಷ್ಟವ? ಯಾರ ಜೊತೆ ಹೇಳ್ಕೊಳ್ಳೋಣ? ಅಯ್ಯೋ ಭಗವಂತ, ಅಯ್ಯೋ ಪಾದ್ವೆ, ನಮ್ಮ ಅಪ್ಪನೇ ಕಾಪಾಡು. ಅಲ್ಲ, ಈ ಕೊನೆಗಾಲದಲ್ಲಿ ಎಂತ ಕರ್ಮ ಕೊಟ್ಬಿಟ್ಟೆ ನಮಗೆ. ಅಲ್ಲ ಕಲ, ಹೋಗಿ ಯಾರನ್ನಾರು ಬೇರೆಯವಳ ಮದುವೆಯಾಗಿ ಬರುಲ್ಲ, ನಾನು ಕುಸ್ಕುಸಿಂದ ಮನೆ ತುಂಬಿಸ್ಕೊಳ್ಳೋನಲ್ಲ, ಇವಳು ಏನು ಮಾಡಕ್ಕೆ ಕಟ್ಕೊ ಬಂದಿದ್ದೀನಿ ನೀನು ಅಂತವ. ಲೇ ನೋಡ್ದವ್ರು ನಾಲ್ಕು ಜನ ಏನು ಅನ್ಕೊಳ್ಳಲ್ವಲ್ಲ. ನಿಂದ ಅಮ್ಮ ಕಲ ಕರ್ಕೊಂಡೋಗಿ ಬಿಟ್ಬಿಡು ಅಷ್ಟೇ ನಾನು ಹೇಳೋದು. ಲೋ ಆಡ್ಕತಾರೆ ಕಲ, ಹಾಂ ಆಲೆ ಅವಳಿಗೆ ಈಗ ಮೂರು ನಾಲ್ಕು ಮದುವೆ ಕಲ. ಲೋ ನೀನು ಮರ್ಯಾದೆಸ್ತ ಮರ್ಯಾದೆಯಿಂದ ಹಿರೋನು ಕಲ. ಸುಮ್ಮನೆ ಮಾರ್ಗೆಟವ್ರನ್ನೆಲ್ಲ ಕಟ್ಕೊಂಡವ್ರ ಜೊತೆ ಜೀವನ ಮಾಡೋಕೆ ಆದದ್ಲ ನಿನಗೆ? ಹಾಂ ಮರ್ಯಾದಸ್ತ್ರಿಗೆ ಬೇಡ ಕಣಪ್ಪ, ಇದೆಲ್ಲ ಸರಿಲ್ಲ. ಅವಳನ್ನ ಬುಟ್ಟಾಕ್ಬಿಡು, ಬುಟ್ಟಾಕ್ಬಿಟ್ಟು ನೆಮ್ಮದಿಯಾಗಿ ಇರೋದು ಕಲಿಲ್ಲ. ನಿನ್ನ ದಮ್ಮಯ್ಯ ಕಲ ಬೇಕಾದ್ರೆ ಕಾಲಿಗೆ ಬೇಕಾದ್ರೆ ಬಿಡಣ. ಅಲ್ಲ ನೋಡಿ ನಿಮ್ಮ ಅವ್ವ ಹೆಂಗೆ ಮಾತಾಡ್ತಿರೋದು. ಹೊಸ್ದಾಗಿ ಬಂದವ್ರಿಗೆ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡ್ತಾರೆ, ಅದು ಬಿಟ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಾ ಕೂತವ್ರಲ್ಲ, ಅದಕ್ಕೆ ಹಿಂಗೆ ಆಡ್ತಿದಾರೆ ನಿಮ್ಮವ್ವ? ನನಗೊಂದು ಗೊತ್ತಾಯ್ತಲ್ಲ ಕಂತ ತಕಳಿ, ಅದು ಯಾತಕ್ಕೆ ಹಿಂಗೆ ಆಡ್ತಾ ಕೂತಿದಾರೋ? ನನಗಂತೂ ಹೊಸಿ ಬೇಜಾರಾಯ್ತಿಲ್ಲ ಹಿಂಗೆಲ್ಲ ಅಂದ್ಬಿಟ್ರೆ. ನಾನು ನಿಮ್ಮ ಅಣ್ಣನೇನು ಬೇಕು ಅಂತ ಮದುವೆ ಆಗಿದ್ದಾನ? ಅದೇ ತಾಳಿ ಕಟ್ಟಿದ್ದು ತಾನೇ, ಅದು ಮದುವೆ ಅಂತ ಲೆಕ್ಕ ಕಂಡಾರ? ನೀವೇ ಹೇಳಿ. ಸರಿ, ನೀವೇ ಚೆನ್ನಾಗಿರಿ ಕತೆ.
ಏ ಏನ್ ಮಾತಾಡ್ತಿದ್ರಿ ನೀವು? ಸುಮ್ಮನಿರಿ. ಬಾ, ಬಾಯಿಗೆ ಬಂದಂಗೆಲ್ಲ ನೀನು ಮಾತಾಡಕ್ ಹೋಗ್ಬೇಡ ಕಣವ, ಚೆನ್ನಾಗಿರಕಿಲ್ಲ. ಆಮೇಲೆ ಅದೇನ್ ನೀನು ಬಾಯಿಗೆ ಬಂದಂಗೆಲ್ಲ ಆಡ್ತಾ ಕೂತಿದ್ಯಲ್ಲ, ಏನ್ ತಲೆ ಸರಿಲ್ವಾ ನಿನ್ಗೆ? ಏ, ಎಂತ ಮಾತಾಡ್ತಾ ಕೂತಿದ್ದಾಳೆ ನೋಡಿ, ಎಂತ ಮಾತಾಡ್ತಾವ. ಮದ್ವೆ ಆಗಿವ್ನಿ ನಾನು, ಮೀನ್ ಮೀನವ್ರ ಜೊತೆಗೆ ಇರೋದು. ಇದ್ರೆ ಇರು, ಇಲ್ಲಾಂದ್ರೆ ಮನೆ ಬಿಟ್ಟು ಹೋಯ್ತಾರೋ ಅಷ್ಟೇ. ನನ್ನ ಪಾಲ್ ನನಗೆ ಕೊಟ್ಬಿಡು, ನನಗೆ ಹಣೆ ಬರ ಬಂದಿಲ್ಲ ಕತೆ.
ಈ ನೀವೆಲ್ಲವ ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರಿ. ಆ, ನೀನು ಹೆಣ್ಮಕ್ಳು ಬಂದಾಗ ಹೆಣ್ಮಕ್ಳು ಮಾಡ್ಕಳಿಸು, ನಿನ್ನ ದೊಡ್ಡ ಮಗ ಬರಲಿ ಅವ್ನ ಮಕ್ಳು ಮಾಡ್ಕಳ್ಸು, ಅವ್ನು ಮಾಡ್ಕಳ್ಸು. ನನಗೇನು ಮಾಡಬೇಡ. ಇಲ್ಲಿ ಗಂಟವ ಬರೀ ದುಡ್ದು ದುಡ್ದಿನ ಸಾಯೋದೇ ಆಗೋಗದೆ. ಇಲ್ಲಿ ಗಂಟವ ಬರೀ ಅಣ್ಣನ ಮಕ್ಕಳು ಅವ್ವ ಅಕ್ತಿರು ತಂಗಿದಿರು ಅಂತ ಅವ್ರ ಜೊತೆಗೆ ಬಡ್ದಾಡ್ ಸಾಯೋದಾಗದೆ. ಈಗ ನನಗೊಂದು ಜೀವನ ಬೇಡವಾ? ನನ್ನ ಕಷ್ಟ ಸುಖ ಕೇಳೋರು ಬೇಡವಾ? ಅವರೇನೋ ಬರ್ತಾರೆ, ಆರು ತಿಂಗಳಿಗೋ ಮೂರು ತಿಂಗಳಿಗೋ ಚೆನ್ನಾಗಿ ವರ್ಷದಿಂದ ಗೇದಿರೋದನ್ನೆಲ್ಲ ಅಚ್ಚುಕಟ್ಟಾಗಿ ಖಾಲಿ ಮಾಡ್ಬಿಟ್ಟು ಹೋಯ್ತಾರೆ. ಹಾಂ, ಈಗ ನಾನು ತಿಂಗಳು ಪೂರ್ತಿ ವರ್ಷ ಪೂರ್ತಿ ಗೇದಿ ಗೇದಿ ಕೊಡೋದು, ಅವ್ರು ಚೆನ್ನಾಗಿ ಉಣ್ಕೊ ತಿನ್ಕೊಂಡು ಹೋಗೋದು. ಏನು ಕಷ್ಟ ಸುಖ ಆದಾಗ ಬಂದು ಒಬ್ರು ತಿರುಗಿ ನೋಡೋಕಿಲ್ಲ. ಅದೇ ಹಣೆ ಬರ ನನಗೆ, ಏನು ತೀಟು ದಣೆ ಬರ ಬಂದಿದ್ದದ ನನಗೆ. ಒಂದು ಕಷ್ಟ ಸುಖ ಆಯ್ಕಿಲ್ಲ, ಏನು ಆಯ್ಕಿಲ್ಲ. ನಾನು ಅಣ್ಣ ತಂದಿರು ಅಕ್ಕ ತಂಗಿರು ಅನ್ಕೊಂಡು ಸಾಯಕ್ಕೆ ಬೇಕಾಗಿಲ್ಲ ಕತೆ. ನಾನು ಆಸ್ತಿ ಕೊಡವ ನೀನು, ಜಾಸ್ತಿ ಮಾತಾಡ್ಬೇಡ. ನಾನೇ ಎಟ್ಟಿಂದ ಆಚೆ ಹೋಗ್ಬೇಕಂತೆ, ನಾನು ಇಡ್ತಿ ಎಟ್ಟಿಂದ ಆಚೆ ಹೋಗ್ಬೇಕಂತೆ. ಚೆನ್ನಾಗಿ ಮಾತಾಡ್ತಾ ಇದ್ದೀವಿ ಒಳ್ಳೆಯ ಚೆನ್ನಾಗಿ.
ಅಲ್ಲ ಕಲ, ಇದು ಯಾಕ್ಲ ಹಿಂಗೆ ಮಾತಾಡ್ತೈತಿ? ಇಲ್ಲಿ ಗಂಟ ಇಂಥ ಒಂದು ಮಾತು ನನ್ನ ಮುಂದೆ ಒಂದು ಮಾತಾಡಿತಿಲ್ವಲ್ಲ, ಎದುರುತ್ರ ಕೊಟ್ಟಿದ್ದಿಲ್ಲ. ಸರಿ ಕಣ್ ತಕೋ, ಸರಿ ಕತೆ, ನಿನ್ನ ಆಸ್ತಿಯ ಬದುಕೋ ಬರ್ಲಿ ಶಿವಣ್ಣ, ಎಲ್ಲರಿಗೂ ಹಂಚ್ಬಿಟ್ಟು ಮಿಕ್ಕಿದ್ದ ಕೊಡ್ಸಕ್ಕಾಯ್ತದೆ.
ಓ, ಏನು ಮಾತಾಡ್ತಿದ್ದೆ? ಎಲ್ಲರಿಗೂ ಹಂಚ್ಕಿಂಚ್ಬಿಟ್ಟಲ್ಲ, ನನ್ನ ಪಾಲ್ ನಾನು ಕೊಟ್ಬಿಡು ಅಷ್ಟೇ. ನಾನು ಯಾಕೆ ಎಲ್ಲರಿಗೂ ಹಂಚಿದ್ರೆ ನನ್ನ ಪಾಲ? ನನ್ನ ಪಾಲ್ ಪೂರ್ತಿ ನನಗೆ ಬೇಕು.
ಇಲ್ಲ, ಏನು ಮಾತಾಡ್ತಾ ಇದ್ದೀನಿ ನೀನು? ಅಲ್ಲ ಕಣ್ ಬೀಗ್ರೆ, ನೀವು ಏನೇ ಆದ್ರೂ ನ್ಯಾಯ ರೀತಿಯಾಗಿ ಮಾತಾಡಿ. ಅಲ್ಲ, ಯಾವಾಗ ನೋಡಿದ್ರಿ ನೀವು ಹೆಣ್ಮಕ್ಳು ಆಮೇಲೆ ಶಿವಣ್ಣ ಹಂಗೆ ಹಿಂಗೆ ಅಂತ ಇರ್ತಿದ್ದೀರಿ. ಅವಳಿನ ಒಂದ್ ದಿವಸನೂ ಬಾಯ್ ಬುಟ್ಟಿ ಸಿದ್ಧಾನ ಹಂಗೆ ಹಿಂಗೆ ಅಂತಂದಿಲ್ಲ. ಅಲ್ಲ ಕಣ್ ಬೀಗ್ರೆ, ಅವ್ರಂಗೆ ತಾನೆ ಇವನುವೇ ನಿಮ್ಮ ಮಗ ತಾನೆ, ಅದೇ ಕಂಗಾಡಿರಿ ನೀವು. ನಾನಂತೂ ನೀವು ಒಂದ್ ದಿವಸ ಪ್ರೀತಿಯಿಂದ ಇರೋದು ನೋಡಿಲ್ಲ ಕಣ್ ತಕೊಳ್ಳಿ.
ಏ ಬುಡಿ ಅತ್ತೆಮ್ಮ, ಬುಡಿ. ಹೋಗಿ ಹೋಗಿ ಇವ್ರ ಜೊತೆ ಮಾತಾಡ್ತಿದ್ದೀರಲ್ಲ ಸುಮ್ಮನೆ. ಅವ ಸುಮ್ಮನೆ ನನ್ನ ಪಾಲನ್ನು ಕೊಟ್ಬಿಡವ. ಜಾಸ್ತಿ ಬೇಡ, ಮಾತು ಬೇಡ, ಕತೆ ಬೇಡ, ಏನು ಬೇಡ. ನನ್ನ ಪಾಲು ನಾನು ಕೊಟ್ಬಿಡು. ಇನ್ನು ಏನಾದ್ರು ಮಾಡ್ಕೊಳ್ಳಿ ನೀವು. ಇಷ್ಟ ಇದ್ದರೆ ಬಂದಿರು, ಬೇಡ ಅನ್ನಕ್ಕಿಲ್ಲ. ಇಲ್ವಾ ಬೇಡ, ನಿನ್ನಿಷ್ಟ.
ಇದು ಇದು ಗತ್ತು ಅಂದ್ರೆ ಓ ಏನೋ ಅನ್ಕೊಂಡಿದ್ದೆ ನಾನು. ಇದು ಕಣವ ಗತ್ತು ಅಂದ್ರೆ ಹಿಂಗಿರ್ಬೇಕು ನೋಡು. ಇಂಥ ಅಳಿಯನ್ ಎಲ್ವನ ಕೇಳ್ತಿದ್ದು, ಯಾರು ಬಿಟ್ರುವೆ ಎಡ್ತಿ ಬಿಡಕ್ಕೆ ಹೋಗ್ಬಾರ್ದು. ಹ್ಞೂ ಅಲ್ಲ, ರಮೇಶನ್ಗಿಂತ ಇವನೇ ಎಷ್ಟೋ ವಾಸಿ ಅಲ್ವಾ. ಅವನಿಗೆ ಮದುವೆ ಆಗದೆ, ಆಮೇಲೆ ಅವ್ನ ಇಷ್ಟನೂ ಪಡಕ್ಕಿಲ್ಲ, ಏನೂ ಇಲ್ಲ. ಈ ಮನ್ಸಾದ್ರೆ ಯಾವಾಗಲೂ ಮೀನ ಮೀನ ಅನ್ಕೊಂಡು ಆಸೆ ಪಟ್ಕೊಂಡು ಅವನೇ ಬಿಡವ. ಏನಾರು ಆಗಲಿ, ದೇವರು ಏನೇ ಮಾಡಿದ್ರು ಒಳ್ಳೇದು ಮಾಡ್ತಾನೆ ಅಂತಾರಲ್ಲ, ಇದು ದಿಟ ಆಯ್ತು. ಹ್ಞೂ ಇದು ದಿಟ ಆಯ್ತು ನೋಡು. ಏನೇ ಮಾಡಿದ್ರು ಏನೋ ನನ್ನ ಮಗಳ ಜೀವನ ಈಗ್ಲಾರು ಸರಿಯಾಗ್ಬಿಟ್ರೆ ಸಾಕನವ ಭಗವಂತ. ನಮ್ಮವ್ವ ತಾಯಿ ನಮ್ಮವ್ವ ಒಳ್ಳೇದು ಮಾಡು ನನ್ನ ಮಗಳಿಗೆ. ಅದಕ್ಕೆ ಹೇಳೋದು, ದೇವ್ರು ಕೊಟ್ಟರು ಪೂಜಾರಿ ಕೊಡಕ್ಕಿಲ್ಲ ಅಂತಾರಲ್ಲ. ನನ್ನ ಅಳಿಯೇನು ಮದುವೆಯಾಗಿ ಎಲ್ಲ ರೆಡಿ ಆಗವ್ರೆ, ಕರ್ಕ ಬಂದು ಎಲ್ಲ ಮಾಡವ್ರೆ. ಇರೋವ ಹೋಗ್ತಾ ಇಲ್ಲ, ಅವಳು ಒಪ್ಪೋದ್ರಷ್ಟು ಬಿಟ್ರಷ್ಟು, ನನ್ನ ಅಳಿಯ ಒಪ್ಪೋರೆಲ್ಲ ಸಾಕು ಕತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.